Hi Attu. Hi. Car drive ನಿಂದೆಯಾ? Hi, hello, welcome back to our YouTube channel. ಇವತ್ತು ನಾವು ಒಂದು ಲಾಂಗ್ ಟ್ರಿಪ್ ಹೋಗ್ತಾ ಇದ್ದೀವಿ. ಎಲ್ಲಿಗಪ್ಪ ಅಂದರೆ ನನ್ನ ಚಿಕ್ಕಪ್ಪನ ಮನೆ ಸಾಗರ, ಸಾಗರದಲ್ಲಿ ಕೊಂಜೊಳ್ಳಿ ಅಂತ ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಸಾಗರ ಕೊಂಜೊಳ್ಳಿ.
ಯಾಕೆ ಹೋಗ್ತಿದ್ದೀವಿ ಅಂದರೆ ನಂದು ಮತ್ತು ಸುನಿ ಅವರಿಗೆ ಊಟಕ್ಕೆ ಕರೆದಿದ್ರು. ಸೊ ಇವತ್ತು ಹೊರಟಿದ್ದೀವಿ ಅವ್ರ ಮನೆಗೆ. ನಾವು ಇಬ್ಬರೇ ಹೋಗ್ತಾ ಇಲ್ಲ, ನಮ್ಮ ಜೊತೆ ಅಪ್ಪ ಅಮ್ಮ, ಅಕ್ಕ ಬಾವ ಹಾಗೆ ಅಕ್ಕ ಬರ್ತಿದ್ದಾರೆ. ಸೊ ಇವಾಗ ನಮ್ಮ ಮನೆಗೆ ಹೋಗಿ ಅವರನ್ನು ಪಿಕ್ ಮಾಡಿ ಹಾಗೆ ನನ್ನ ಡ್ರೆಸ್ ಚೇಂಜ್ ಮಾಡಿ ಅಲ್ಲಿಂದ ಮತ್ತೆ ಹೊರಡ್ತೀವಿ. ಅವ್ರು ತುಂಬ ಟೈಮಿಂದ ಕರಿತಾನೆ ಇದ್ರು, ಏನಾದರೂ ಫಂಕ್ಷನ್ ಆದರೆ ಹಬ್ಬ ಇದ್ದರೆ ಕರಿತಾನೆ ಇರ್ತಾರೆ. ಬಟ್ ನಾವು ಹೋಗ್ತಾ ಇರಲಿಲ್ಲ. ಸೊ ಇವಾಗಾದರೂ ಎಲ್ಲರೂ ಹೋಗ್ಬಿಟ್ಟು ಬರೋಣ ಅಂತ ಹೊರಟಿದ್ದೀವಿ. ಮನೆ ಹತ್ರ ಜಸ್ಟ್ ಬಂದು ನೋಡಿ, ಅಥರ್ವ ನನಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ರೆಡಿಯಾಗಿ ನಮಗೋಸ್ಕರ ವೆಯ್ಟಿಂಗ್. ಹೌದಾ, ಒಳ್ಳೆ
ಬೇಗ ಒಂದು
ಎಲ್ಲ ವೆಯ್ಟಿಂಗ್ ನಮಗೋಸ್ಕರ. ಹೊರಡುವ ಅಲ್ಲ, ನಾನು ವೀಡಿಯೋ ಮಾಡ್ತಿದ್ದೆ. ಲಗೇಜ್ ಎಲ್ಲ ಪ್ಯಾಕ್ ಆಯಿತು. ಅಥರ್ವ ನೋಡಿ ಒಳಗೆ ಹೋಗಿ ಕೂತ್ಬಿಟ್ಟ. ಲಗೇಜಾ?
ಇದು ಕಾಣ.
ಹಾಂ, ಎಲ್ಲ ನಂದೆಲ್ಲ ಪ್ಯಾಕ್ ಆಯ್ತು. ಹಾಂ
ಇಲ್ಲಿದ್ದು.
ಅಮ್ಮ, ಎಲ್ಲ ತಕೊಂಡ್ಯಾ? ನಾನು ಹೇಳೋದಲ್ಲ, ನೀ ಬಟ್ಟೆ ಒಂದು ಚೊಂಚ್ಕೊಂಡೇ.
ಈಗ ನೀನು ನೀರು ತಕೊಂಡ್ಯಾ?
ಇಲ್ಲ, ಬಾಟ್ಲಿ.
ನಿಂದು ಬ್ಯಾಗ್ ಹಿಂದಿಡೋಣ.
ಹಾಯ್ ಅತ್ತು. ಹಾಯ್. ಕಾರ್ ಡ್ರೈವ್ ನಿಂದೆಯಾ?
ಇದ್ರ ಎಂತ ಇತ್ತು ಅದು?
ಹಾಂ,
ಇದ್ರ ಎಂತ?
ದೂರ ಹೋತಿತ್ತು ಮಗು, ದೂರ ಹೋತಿತ್ತು. ಹಾಂ, ದೂರ ಹೋತಿದ್ದೆ. ಹಾಂ, ಯಾರ ಮನೆಗೆ? ಯಾರ ಮನೆ? ಅಜ್ಜನ ಮನೆ, ಸಾಗರ. ಮನೆಯಿಂದ ಹೊರಟು ಇವಾಗ ತ್ರಾಸಿ ಬೀಚ್ ಪಾಸ್ ಆಗ್ತಾ ಇದ್ದೀವಿ. ಇಲ್ಲೇ ಎಂತ?
ಬೇಡ ಬೇಡ.
ಅದು ಘಾಟಿ ಸೆಕ್ಷನ್ ಅಲ್ಲಿ ಗಾಡಿ ಓಡಿಸುತ್ತಲ್ಲ, ಅಷ್ಟು ಲೈಕ್ ಆಗ್ತಿಲ್ಲ. ಫುಲ್ ತಿರ್ಗಾ.
ಪಿಕ್ಚರಿಗೆ ಹೋಯ್ತಲ್ಲ ಉಪಾಧ್ಯಕ್ಷ, ಇಲ್ಲೇ ಅಲ್ಲ ಶೂಟ್ ಅದು ಆಲ್ಮೋಸ್ಟ್. ಅಲ್ಲ ಕಾಲ್ ಮೇಲೆ ಮಂಜು. ಇವಾಗ ಸರ್ಪನ್ಕಟ್ಟೆ ಹತ್ರ ಸ್ಟಾಪ್ ಮಾಡಿದ್ದೀವಿ. ಈ ರೋಡಲ್ಲಿ ಹೋಗ್ಬೇಕಂತೆ, ಶಾರ್ಟ್ಕಟ್ ರೋಡ್ ಇದು. ಭಟ್ಕಳದಿಂದ ಹೋಗ್ಬೋದು, ಅಲ್ಲಿಂದ ಹೋದರೆ ತುಂಬ ಲಾಂಗ್ ಆಗತ್ತಂತ ಶಾರ್ಟ್ಕಟ್ಟಿಂದ ಹೋಗ್ತಾ ಇದ್ದೀವಿ. ಅಕ್ಕ ಬಾವ ಅಪ್ಪ ಹಿಡ್ಕೊಂಡು ಮೀನು ತರ್ಲಿಕ್ಕಂತ ಹೋದ್ರು. ಮೀನು ಮತ್ತೆ ತಿಂಡಿ ತರ್ಲಿಕ್ಕಂತ ಹೋದ್ರು. ಹಾಯ್. ಅಥರ್ವಂಗ್ ನಿದ್ದೆ ಬಂದ್ಬಿಟ್ಟಿದೆ, ಜೋರ್ ನಿದ್ದೆ. ಎಷ್ಟು ಗಂಟೆ ಆಗುತ್ತೆ ನಾವು ಸಾಗರ ರೀಚ್ ಆಗುವಾಗ?
8, 8:30.
8:30ನಾ? 8 ಗಂಟೆ ಅಂದರೆ
ಇದೇ ಥರ ನಿಂತ್ಕೊಂಡು ಟೈಮ್ ವೇಸ್ಟ್ ಮಾಡ್ತೇರಿ, ಮತ್ತೆ ಲೇಟ್ ಆಗ್ತದೆ.
ಟೈಮ್ ವೇಸ್ಟ್ ಏನು ಮಾಡಿಲ್ಲ.
ಆಯ್ತು, ಇಲ್ಲ 10 ನಿಮಿಷ ಆಯ್ತಲ್ಲ ಇವಾಗ.
ಬಂಗಡೆ.
ಬಂಗಡಿ.
ಬಂಗಡಿ ಮೀನಂತೆ. ತಿಂಡಿ ತೋರ್ಸು.
ಕತ್ತಿ ಹಿಡಿ, ಕತ್ತಿ.
ತಿಂಡಿ ಮತ್ತೆ ಮೀನು.
ಬಿಡಿ, ಹಿಡ್ಕೊಂಡಿದೆ ಆಯ್ತು.
ಅವರಿಗಲ್ಲಿ ಫ್ರೆಶ್ ಮೀನು ಸಿಗಲ್ಲ, ಅದಕ್ಕೋಸ್ಕರ ನಾವೇ ತಗೊಂಡು ಹೋಗ್ತಾ ಇದ್ದೀವಿ.
ತಿಂಡಿ ತಿಂಡಿ ಕೊಡೋಣ.
ಬಂಗಡಿ ಇಲ್ಲ, ಮೀನು ಒಳ್ಳೆ ಫ್ರೆಶ್ ಇತ್ತಲ್ಲ. ತಿಂಡಿ ಇತ್ತು ಬ್ಯಾಗ್ ಸುಮಾರು.
ಹೌದಾ?
ಅಲ್ಲೇ ತಗೊಂಡು ಕುಂದಾಪುರ ತಗೊಂಡು ಎಲ್ಲ ತಿಂಡಿ ಇಲ್ಲ.
ಎಂತ ತಿಂಡಿ ಇತ್ತು?
400 ರೂಪಾಯಿ ಒಂದೆರಡು.
400 ರೂಪಾಯಿ.
ಬಾಯ್.
Welcome to Konjalli.
ಮೀನು ಮೀನು ಹಿಡ್ಕೊಳ್ಳಿ, ಮೀನು ಹಿಡ್ಕೊಳ್ಳಿ.
Just Konjalli reach ಆದ್ವಿ. ಟೈಮ್ ಎಷ್ಟಾಯಿತು?
ಪಲ್ಯ ಅಂತೆಲ್ಲ
6:30ಗೆ ಹೊರಟಿದ್ವಿ, 8:44ಕ್ಕೆ ಕೊಂಜಳ್ಳಿ ರೀಚ್ ಆದ್ವಿ.
ಪಲ್ಯ ಬ್ಯಾಗ್ ತಕೊ.
ರೋಡ್ ಚೆನ್ನಾಗಿತ್ತು.
ಅದೆಲ್ಲ ಅಲ್ಲದೆ
ಬಪ್ಪು ಓ ಚಿರತೆ ಬರಿ ಬರ್ರಿ.
ತಗ.
ಆರತಿ ಮಾಡೋದಿಲ್ಲ?
ಆರತಿ ಮಾಡ್ಬೇಕಾ?
ಎಂತ
ಆರತಿ ಮಾಡಿ welcome ಮಾಡೋದಿಲ್ಲ?
ಅಲ್ಲ, ಆರತಿ ಮಾಡ್ಬೇಕಂತಲ್ಲ
ಇಲ್ಲ.
ಒಳ್ಳೆ ಚಿರತೆ ಮರಿ ಬರ್ತದೆ ಮಾರ್ರೆ.
ಬಾಬಾ.
ಏನು ಮುಂದೆ ಹೋಗ್ಕೊಂಡು ವಾಪಸ್ ತಿರುಗಿತಾರೆ.
ಅದು ಯಾವ ಗೇಮ್ ಅದ? ಯಾವ ಗೇಮ್ ಆಡ್ತಿದ್ದೆ? ಗೇಮ್ ಹೆಸರೆಂತ?
ಗೇಮ್ ಹೆಸರು ಎಂತದ?
ಬೇಡ ಬೇಡ, ಒರ್ಸಿದ್ಯಲ್ಲ ಸಾಕು.
ಸ್ವಲ್ಪ ಆಗಿದೆ, ಸಾಕು ಸಾಕು.
ಒಳ್ಳೆ ಐಟಮ್ ನಮ್ಮ ಮನೆ.
ನಂಜಿ.
ಸ್ವಲ್ಪ ಆಗಿ ಸಾಕು.
ಬರೇ ಚೂರು ಸರ್.
ನೋಡಿ.
ಅಲ್ಲ, ಮೇಲೆ ಹಾಕಿದೆ ನಾನು ಕೇಳಾಕ.
ಇರಿ, ಇರಿ.
ಊಟ ಮಾಡುದಿಲ್ಲ.
ನಾ ಮಾಡಿದೆ ಕಡೆ.
ನೀವು ಊಟ ಮಾಡಿ.
ನಾ ಮಾಡಿದೆ.
ವಿಡಿಯೋ ಮಾಡ್ತಿದ್ದ.
ಊಟ ಹೆಂಗಿತ್ತು?
ನಿತಿನ್ ಹತ್ರ ಕಾನ್ಕಳ.
ಸೂಪರಾ?
ಇಲ್ಲ ಬೇಡ ಬೇಡ.
ಅವ್ರ ಮುಖನೇ ತೋರಿಸಿಲ್ಲ.
ಇಲ್ಲ ಬೇಡ ಬೇಡ, ಇಲ್ಲ ಇಲ್ಲ ಸಾಕು, ಇಲ್ಲ ಸಾಕು, ಬೇಡ.
ಪೂಜಾ.
ಇಲ್ಲ ಬೇಡ, ಸಾಕು ಸಾಕು.
ಒಂದ್ಸಲ ಹಾಕೊಂಡು.
ಇಲ್ಲ ಹಾಗೆ ಅಲ್ಲ, ಹಿಡಿದು ಬೇಡ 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 ಬೇಡ.
ಶಾಸ್ತ್ರಕ್ಕೆ ಒಂಚೂರು ಹಾಕೋ.
ಬೇಡ, ಬೇಡ, ಬೇಡ.
ಚೂರು ಸಾಕಾ?
ನಿತಿನ.
ಅದು ಯಾವ್ದಕ್ಕೆ ಹಚ್ಕೊಂತೀನಿ? ಅದೇ ಶುರು ಬರುತ್ತೆ, ಗೊತ್ತಾಯ್ತಾ? ಬಡ್ಚಾ ತುಳು ಬೋರ ಅವರಲ್ಲ.
Hello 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 ಹಾ ಹಾ ಹಲೋ ಹಾ
ಇಲ್ಲ ಇಲ್ಲ.
ಹಾ.
ತೋರಿಸ್ತೀವಿ ಮನೆ ಹೇಗಿದೆ, ಇಲ್ಲಿದ್ದು ಪ್ಲೇಸ್ ಹೇಗಿದೆ ಅಂತ ನಾಳೆ ಕಂಟಿನ್ಯೂ ಮಾಡ್ತೀವಿ.
ನಾಳೆ ವಿಡಿಯೋ ಬರುತ್ತೆ ಅದು.
ಇವತ್ತೆಲ್ಲರೂ ಫುಲ್ ಸುಸ್ತಾಗಿದ್ದೀವಿ, ರೆಸ್ಟ್ ಮಾಡಿ ನಾಳೆ ಸಿಗ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.